Hi friends, welcome back to my channel. ಈ ರೀತಿ ಕೇಕ್ ನೀವು ಮಾಡಿದ್ದೀರಾ? ಮಾಡಿಲ್ಲ ಅಂದರೆ ಇವತ್ತೇ ಮಾಡಿ, ತುಂಬ ಸುಲಭವಾಗಿ ಮಾಡ್ಬೋದು. ಕೇವಲ ಒಂದು 10ರಿಂದ 15 ನಿಮಿಷ ಇದ್ದರೆ ಸಾಕು. ಇದನ್ನು ಈ ರೀತಿ ಮಾಡಿದರೆ ಬಾಯಲ್ಲಿ ಇಟ್ಟರೆ ಕರಗುತ್ತೆ. ಇದು ಚಿಕ್ಕ ಮಕ್ಕಳಿಂದ ಹಿಡಿದು 100 ವರ್ಷದ ಮುದುಕರ ತನಕ ಇದನ್ನು ತಿನ್ಬೋದು. ಯಾಕಂದರೆ ಅಷ್ಟು ಸಾಫ್ಟ್ ಇರುತ್ತೆ. ಹೇಳಿದ್ನಲ್ಲ, ಬಾಯಲ್ಲಿ ಇಟ್ಟ ತಕ್ಷಣ ಅಷ್ಟೇ ಸಾಫ್ಟ್, ಅಷ್ಟೇ ರುಚಿ ಮತ್ತು ಅಷ್ಟೇ ಹೆಲ್ದಿ ಕೂಡ ಮಾಡಿದ್ದೀನಿ. ಹೌದು ಫ್ರೆಂಡ್ಸ್, ಇದು ಯಾವುದು ಬೇಕ್ರಿಯಲ್ಲೂ ಕೂಡ ಸಿಗಲ್ಲ, ಯಾವುದೋ ರೆಸ್ಟೋರೆಂಟಲ್ಲೂ ಈ ಕೇಕ್ ನಿಮಗೆ ಸಿಗಲ್ಲ. ಇದು ಮನೆಯಲ್ಲೇ ನೀವು ಈ ರೀತಿ ಮಾಡಿ ತಿನ್ನಿ. ಇದು ತುಂಬ ರುಚಿಯಾಗಿರುತ್ತೆ, ತುಂಬ ಆರೋಗ್ಯವಾಗಿರುತ್ತೆ. ಮತ್ತು ನೀವು ಒಮ್ಮೆ ರುಚಿ ನೋಡಿದರೆ ಪದೇ ಪದೇ ಮಾಡಿ ತಿನ್ನೋದಂತೂ ಗ್ಯಾರಂಟಿ. ಕೆಲವೊಂದು ಸಲ ಮಕ್ಕಳು ಸ್ವೀಟ್ ಕೇಳ್ತಾ ಇರ್ತಾರೆ, ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಾದರೆ ಮಿಸ್ ಮಾಡದೆ ಈ Coconut milk cake ತುಂಬ ಸುಲಭವಾಗಿ ಮಾಡೋಣ ಬನ್ನಿ. ಯಾವ ರೀತಿ ಮಾಡೋದು ಅಂತ ನೋಡೋಣ. ಸೊ Coconut milk cake ಅಂತ ಹೇಳಿದೆ, ಅದಕ್ಕೆ ತೆಂಗಿನಕಾಯಿ ಇರಲೇಬೇಕು. ಸೊ ಇಲ್ಲಿ ಒಂದು ತೆಂಗಿನಕಾಯಿ ನಾನು ಅಂದರೆ ತೆಂಗಿನಕಾಯಿ ಒಡೆದು ಅದಕ್ಕೆ ಈ ಥರ ತೆಗೆದುಬಿಟ್ಟು ಪೀಸಸ್ ಮಾಡಿ ಇಟ್ಕೊಂಡಿದ್ದೀನಿ, ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡಿದ್ದೀನಿ. 4ರಿಂದ 5 ಏಲಕ್ಕಿನ ಹಾಕ್ಬಿಟ್ಟು ಇದನ್ನು ಮೊದಲು ತರಿತರಿಯಾಗಿ ರುಬ್ಕೊಳ್ತೀನಿ. ತಕ್ಷಣ ನೀರು ಹಾಕಿದರೆ ಅಷ್ಟು ಚೆನ್ನಾಗಿ ಫೈನಾಗಿ ಬರಲ್ಲ. ಸೊ ಹಾಗಾಗಿ ನಾನು ಮೊದಲು ನೋಡಿ ನೀರು ಹಾಕ್ಕೊಳ್ಳದೆ ಇದನ್ನು ರುಬ್ಕೋಬೇಕು. ನಂತರ ಒಂದು ಗ್ಲಾಸಷ್ಟು ನೀರನ್ನು ಹಾಕಿ ಮತ್ತೆ ಒಂದು 30 ಸೆಕೆಂಡ್ ಅಥವಾ 1 ನಿಮಿಷ ಇದನ್ನು ರುಬ್ಕೋಬೇಕು. ಸೊ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಕೊಕೊನಟ್ ಮಿಲ್ಕ್ ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ತೆಂಗಿನಕಾಯಿ ಹಾಲು ಚೆನ್ನಾಗಿ ಬರುತ್ತೆ, ರುಚಿ ಕೂಡ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಸೊ ಈಗ ಏನು ಮಾಡೋಣ ಅಂದರೆ ಇದನ್ನು ಸೋಸ್ಕೋಬೇಕು. ಸೊ ಈಗ ಒಂದು ಪಾತ್ರೆ ಇಟ್ಬಿಟ್ಟು ಈ ರೀತಿ ನಾನು ನೋಡಿ ತೋರಿಸ್ತಾ ಇದ್ದೀನಲ್ಲ, ಮೊದಲು ಇದನ್ನು ಹಾಕ್ಕೊಂಡು ಒಂದು ಸ್ಪೂನಿನ ಸಹಾಯದಿಂದ ನೀಟಾಗಿ ಆ ಮಿಲ್ಕ್ ಅಂದರೆ ಆ ಹಾಲೆಲ್ಲ ಈ ಥರ ನೋಡಿ ಪ್ರೆಸ್ ಮಾಡಿಬಿಟ್ಟು ನಾನು ತೆಗಿತಾ ಇದ್ದೀನಿ. ಸೊ ಈಗ ಏನಂದರೆ ಈ ಥರ ಎಷ್ಟು ಹಾಲು ಬರುತ್ತೋ ಅಷ್ಟು ನಾನು ತೆಗಿತಾ ಇದ್ದೀನಿ. ಈಗ ಮತ್ತೇನು ಮಾಡ್ತಾಯಿದ್ದೀನಿ, ಇನ್ನೊಂದು ಟೈಮ್ ಅದೇ ಮಿಕ್ಸಿ ಜಾರಲ್ಲಿ ಇದನ್ನು ಹಾಕಿ ಸೇಮ್ ಸ್ವಲ್ಪ ಇನ್ನೊಂದು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕಿ ಒಂದು 30 ಸೆಕೆಂಡ್ ಮತ್ತೆ ಇದನ್ನು ರುಬ್ಕೋಬೇಕು. ಅಂದರೆ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಒಂದು 30 ಸೆಕೆಂಡ್ ಅಷ್ಟೇ. ಸೊ ಈಗ ನೋಡಿ ಈ ರೀತಿಯಾಗಿ ಬರುತ್ತೆ. ಸೇಮ್ ಅದೇ ರೀತಿ ಇದನ್ನು ನಾನು ಸೋಸ್ಕೊಳ್ತಾ ಇದ್ದೀನಿ. ಅಂದರೆ ಕೊಕೊನಟ್ ಮಿಲ್ಕ್ ಎಲ್ಲ ಈ ರೀತಿಯಾಗಿ ಒಂದು ಪಾತ್ರೆಯಲ್ಲಿ ಬರ್ತಾಯಿದೆ ನೋಡಿ. ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಈ ರೀತಿ ಮಾಡೋದ್ರಿಂದ. ಸ್ವಲ್ಪ ಇದರಲ್ಲಿ ಟೈಮ್ ಬೇಕಾಗುತ್ತೆ ಅಷ್ಟೇ. ಸೊ ನೋಡಿದ್ರಲ್ಲ, ಒಂದು ದೊಡ್ಡ ಕಪ್ಪಲ್ಲಿ ಅಂದರೆ ಒಂದು 2 ಗ್ಲಾಸಷ್ಟು ಆಲ್ಮೋಸ್ಟ್ ಇದಿದೆ. ಸೊ ಈಗ ಇದನ್ನು ಸೈಡಲ್ಲಿ ಇಟ್ಕೊಂಡು ಈಗ ಇಲ್ಲಿ ನಾನು ಹೇಳಿದೆ ತುಂಬ ಹೆಲ್ದಿಯಾಗಿ ಮಾಡ್ತಾಯಿದ್ದೀನಿ ಅಂತ. ಹೆಲ್ದಿಯಾಗಿ ಮಾಡ್ತಾ ಇರೋದಂದರೆ ಸಕ್ಕರೆ ಹಾಕ್ತಾಯಿಲ್ಲ, ಬೆಲ್ಲ ಹಾಕ್ತಾಯಿಲ್ಲ, ಮತ್ತೇನು ಹಾಕ್ತಾಯಿದ್ದೀನಿ ಅಂತ ಯೋಚನೆ ಮಾಡ್ತಾಯಿದ್ದರೆ ಇಲ್ಲಿ ನಾನು ಕಲ್ಲು ಸಕ್ಕರೆ ಹಾಕ್ತಾಯಿದ್ದೀನಿ. ರಾಕ್ ಶುಗರ್, ಅದು ಈ ಕೆಂಪು ಕಲ್ಲು ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ. ಈ ಕೆಂಪು ಕಲ್ಲು ಸಕ್ಕರೆ ಒಂದು ಅರ್ಧ ಬಟ್ಲಷ್ಟು, ನಿಮ್ಮ ರುಚಿಗೆ ಅನುಗುಣವಾಗಿ ಹೆಚ್ಚು ಕಡಿಮೆ ನೀವು ಹಾಕೋಬೋದು. ಸೊ ಇಲ್ಲಿ ನೋಡಿ ಈ ಥರ ನಾನು ಪೌಡ್ರ್ ಮಾಡ್ಕೊಳ್ತೀನಿ, ಯಾಕಂದರೆ ಬೇಗ ಕರಗಲಿ ಅಂತ. ಸೊ ಈ ಥರ ನಾನು ಸ್ವಲ್ಪ ತರಿ ತರಿಗೆ ಈ ಥರ ಪೌಡ್ರ್ ಮಾಡಿ ಇಟ್ಕೊಳ್ತೀನಿ. ಇದು ಶೀತ, ಕೆಮ್ಮು, ನೆಗಡಿದ್ರೂ ಕೂಡ ಈ ಕೆಂಪು ಕಲ್ಲು ಸಕ್ಕರೆಯಿಂದ ದೂರ ಆಗುತ್ತೆ ಮತ್ತು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ಈಗ ಇಲ್ಲಿ ಒಂದು ಪಾತ್ರೆ ಕೂಡ ನಾನು ಇಟ್ಕೊಂಡಿದ್ದೀನಿ, ಗ್ಯಾಸ್ ಫ್ಲೇಮನ್ನು ಕೂಡ ಆನ್ ಮಾಡಿ ಇಟ್ಟಿದ್ದೀನಿ. ಈಗ ಈ ಹಾಲನ್ನು, ತೆಂಗಿನಕಾಯಿ ಹಾಲನ್ನು ಇದರಲ್ಲಿ ಹಾಕ್ಕೊಂಡು ನಂತರ ಈ ಕೆಂಪು ಕಲ್ಲು ಸಕ್ಕರೆ ಕೂಡ ಅದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಮೊದಲು ಇದನ್ನು ಚೆನ್ನಾಗಿ ಕಲ್ಲು ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಬೇಕು. ಕರಗೋ ತನಕ ಜಸ್ಟ್ ಒಂದು ಕುದಿ ಬರುತ್ತಲ್ವ, ಅಲ್ಲಿವರೆಗೂ ಇದನ್ನು ಕುದಿಸ್ಕೊಳ್ಳೋಣ. ಈಗ ಹೇಳಿದೆ ನಾನು ಇಲ್ಲಿ ಅಗರ್ ಅಗರ್, ಇದು ಈ ರೀತಿಯಾಗಿ ಏನಾದರೂ ಈ ಜಲ್ಲಿ ಕೇಕ್ ಅಥವಾ ಜಲ್ಲಿ ಐಟಮ್ಸ್ ಏನಾದರೂ ಮಾಡ್ತೀವಲ್ವ, ಸೊ ಹೆಚ್ಚಾಗಿ ಬೇಕ್ರಿಯಲ್ಲಿ ಇದನ್ನು ಯೂಸ್ ಮಾಡ್ತಾರೆ. ಇದನ್ನು ನಾನು ಯೂಸ್ ಮಾಡ್ತಾ ಇದ್ದೀನಿ. ಈ ಅಗರ್ ಅಗರ್ ಪೌಡರ್ 10 ಗ್ರಾಮ್ ಅಷ್ಟಿದೆ. ಸೊ ಇದನ್ನು ಒಂದು ಬಟ್ಲಲ್ಲಿ ಹಾಕ್ಕೊಂಡು ನೋಡಿದ್ರಲ್ಲ, 2 ಟೀ ಸ್ಪೂನಷ್ಟು ಇದೆ. ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಕಲಿಸ್ಕೋಬೇಕು. ಡೈರೆಕ್ಟಾಗಿ ಪೌಡ್ರ್ ಹಾಕಿದರೆ ಏನಾಗುತ್ತೆ, ಗಂಟಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಮೊದಲು ಸ್ವಲ್ಪ ನೀರು ಹಾಕ್ಕೊಂಡು ನೋಡಿ, ಈ ರೀತಿ ಯಾವುದೇ ಗಂಟು ಇಲ್ಲದೇ ಇರೋ ರೀತಿಯಲ್ಲಿ ನಾನು ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಇದೇನು ಕುದೀತಾ ಇದೆ ಅಲ್ವ ಹಾಲು, ಸೊ ಅದನ್ನು ಈ ಥರ ಕುದಿಯೋ ಟೈಮಲ್ಲಿ ಈಗ ಕಲಸಿಟ್ಟಿರುವಂತಹ ಈ ಅಗರ್ ಅಗರ್ ಪೌಡ್ರನ್ನ ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಜಸ್ಟ್ ಒಂದು ಕುದಿ ಅಥವಾ ಒಂದು 2 ನಿಮಿಷ ಸಾಕು. ಒಂದು ಪಿಂಚಷ್ಟು ಇದು ಫುಡ್ ಕಲರ್ ಹಾಕ್ತಾ ಇದ್ದೀನಿ. ಇದು ಆಪ್ಷನಲ್, ಹಾಕೋದಾದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡಿ. ಸೊ ಈಗ ಅದು ಜಸ್ಟ್ ಕುದೀತಾ ಇದೆ ಅಲ್ವಾ, ಸೊ ಒಂದು ಕುದಿ ಬಂದರೆ ಸಾಕು ಅಂತ ಹೇಳಿದೆ ನಿಮಗೆ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ಈಗ ಈ ಟಿನ್ ಇದೆಯಲ್ಲ, ಅದರಲ್ಲಿ ಸ್ವಲ್ಪ ಎಣ್ಣೆನ ಸವರ್ಬಿಟ್ಟು ಇದನ್ನು ಬಿಸಿ ಇರುವಾಗಲೇ ಹಾಕೋಬೇಕು. ತಣ್ಣಗಿದ್ದರೆ ನೀವು ಆ ಪಾತ್ರೆಯಲ್ಲಿ ಅದು ಗಟ್ಟಿ ಆಗಿಬಿಡುತ್ತೆ. ಸೊ ಈಗ ಒಂದು 5 ನಿಮಿಷ ಬಿಟ್ಬಿಟ್ಟು ಇದನ್ನು ಫ್ರಿಜ್ಜಲ್ಲಿ ಇಡ್ಬೋದು ಅಥವಾ ಫ್ರೀಝರಲ್ಲೂ ಇಡ್ಬೋದು. ನಾನು ಫ್ರೀಝರಲ್ಲಿ ಇಡ್ತಾ ಇದ್ದೀನಿ, ಯಾಕಂದರೆ ಬೇಗ ಆಗಲಿ ಅಂತ ಅಷ್ಟೇ. ಸೊ ನೋಡಿ, ಈಗ ನಾನೊಂದು 10ರಿಂದ 15 ನಿಮಿಷ ಅಥವಾ ಒಂದು ಅರ್ಧ ಗಂಟೆ ಕೂಡ ನೀವು ಇಡ್ಬೋದು ಟೈಮ್ ಇದ್ದರೆ. ಈಗ ಫ್ರಿಜ್ ಅಂತ ಅಂದರೆ ಫ್ರೀಝರಿಂದ ತೆಗೆದುಬಿಟ್ಟು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ಒಂದು ಚಾಕುವಿನ ಸಹಾಯದಿಂದ ನಾನು ಇದ್ರ ಸೈಡೆಲ್ಲ ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಬೇಗ ಅದು ಬಿಟ್ಕೊಳ್ಳುತ್ತೆ, ಎಲ್ಲೂ ಕೂಡ ಅಂಟ್ಕೊಳ್ತಾ ಇಲ್ಲ, ನೀವು ನೋಡ್ತಾ ಇರ್ಬೋದು. ಈಗ ಒಂದು ಪ್ಲೇಟನ್ನು ನಾನು ಈ ಥರ ಇಟ್ಕೊಂಡು ಇದನ್ನು ನೋಡಿ ಈ ಥರ ತೆಗಿಬೇಕು. ನೋಡ್ತಾ ಇರ್ಬೋದು ನೀವು, ಎಲ್ಲೂ ಕೂಡ ಅಂಟ್ಕೊಂಡಿಲ್ಲ, ಸ್ಟಿಕ್ ಆಗಿಲ್ಲ. ಸೊ ಈಗ ನೋಡ್ತೀರಿ, ಇದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹೇಳಿದ್ನಲ್ವ, ಬಾಯಲ್ಲಿ ಇಟ್ಟರೆ ಕರಗುತ್ತೆ. ಏನಾದರೂ ಫಂಕ್ಷನ್ನಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಮಾಡಬೇಕಂತ ಅನಿಸಿದರೆ ಈ ಸ್ವೀಟನ್ನು, ಅಂದರೆ ಈ ಕೊಕೊನಟ್ ಮಿಲ್ಕ್ ಕೇಕನ್ನು ಮಿಸ್ ಮಾಡದೆ ಮಾಡಿ. ಈಗ ಒಂದು ಚಾಕುವಿನ ಸಹಾಯದಿಂದ ನಾನು ಒಂದು ಮೀಡಿಯಮ್ ಸೈಜಲ್ಲಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಆ ಚಾಕು ಎಷ್ಟು ಬೇಗನೆ ನಾವು ಕಟ್ ಮಾಡ್ತಾ ಕಟ್ ಮಾಡ್ತಾ ಇದ್ನಲ್ವ, ಅದು ಅಂಟ್ಕೊಳ್ತಾನೆ ಇಲ್ಲ, ಫಾಸ್ಟಾಗಿ ಬರ್ತಾಯಿದೆ. ಅಂದರೆ ಮಾಡುವಾಗ ಕೂಡ ಇದು ತುಂಬ ಖುಷಿ ಕೊಡುತ್ತೆ, ಬೇಜಾರೇ ಬರಲ್ಲ, ಯಾರು ಬೇಕಾದರೂ ಮಾಡ್ಬೋದು. ನೋಡಿ, ಈ ರೀತಿಯಾಗಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನೋಡಿದ್ರಲ್ಲ, ತುಂಬ ಚೆನ್ನಾಗಿದೆ, ನೋಡ್ತಾನೆ ಗೊತ್ತಾಗುತ್ತೆ ನಿಮಗೆ, ತುಂಬ ಸಾಫ್ಟಾಗಿದೆ, ಹೆಲ್ದಿಯಾಗಿದೆ. ಹಾಗಾಗಿ ಮಿಸ್ ಮಾಡದೆ ಇದನ್ನು ನೀವು ಮಾಡಿ. ಇದನ್ನು ಬಾಯಲ್ಲಿ ಇಟ್ಟರೆ ಕರಗುವಂತಹ ಈ ಒಂದು ಕೊಕೊನಟ್ ಮಿಲ್ಕ್ ಕೇಕ್ ರಿಯಲಿ ತುಂಬಾ ಅದ್ಭುತವಾದ ರುಚಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ. ನನ್ನ ಫೇಸ್ಬುಕ್ ಪೇಜ್ ಫಾಲೋ ಮಾಡೋದನ್ನು ಕೂಡ ಮರಿಬೇಡಿ. ಮತ್ತೆ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. Thank you for watching. Bye.